ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ಭಾರ್ಗವಿ ಇಬ್ಬರು ಕೂಡ ನಾಟಕದ ಮದುವೆ ಮಾಡೋಕೆ ಹೋಗಿ ನಿಜವಾಗ್ಲೂ ಗಂಡ ಹೆಂಡತಿ ಆಗ್ಬಿಡ್ತಾರ. ನಿಜವಾಗ್ಲೂ ಅವರಿಬ್ಬರ ಮದುವೆ ನಡೆದೇ ಹೋಗುತ್ತೆ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಬೃಂದ ಮತ್ತು ಭಾರ್ಗವಿ ಇಬ್ಬರು ಕೂಡ ಒಂದೇ ತಾಯಿಲಿ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಅಕ್ಕ ತಂಗಿರು, ಒಡ ಹುಟ್ಟಿದವರು. ಆದರೆ ಇವರಿಬ್ಬರ ನಡುವೆ ಅಜಗಜಾಂತರ ವ್ಯತ್ಯಾಸ ಇದೆ. ನಿಜವಾಗ್ಲೂ ಆ ಕಡೆ ಭಾರ್ಗವಿ ಸ್ವಾಭಿಮಾನದ ಹೆಣ್ಮಗಳು, ಹೀಗೆ ಬೃಂದ ತನ್ನ ಸ್ವಾರ್ಥಕ್ಕೋಸ್ಕರ ಯಾರನ್ನ ಬೇಕಾದರೂ ತುಳಿತಾಳೆ. ಇಬ್ಬರ ನಡುವೆ ಅಜಗಜಾಂತರ ವ್ಯತ್ಯಾಸ. ಈ ಕಡೆ ಬೃಂದಾನ ಮದುವೆ ಆಗಿರ್ತಕ್ಕಂಥ ಚರಣ್ಗೆ ನಿಜವಾಗ್ಲೂ ಬೃಂದ ಮೇಲೆ ಸ್ವಲ್ಪ ಕೂಡ ಆಸೆ ಇಲ್ಲ. ಅದಕ್ಕೆ ಕಾರಣ ಬೃಂದ ಮನಸ್ಥಿತಿ, ಬೃಂದ ಮಾಡಿದ ಮೋಸ. ಭಾರ್ಗವಿನ ಪ್ರೀತಿಸಿ ಭಾರ್ಗವಿ ಜಾಗದಲ್ಲಿ ಬೃಂದ ಚರಣ್ನ ಮದುವೆ ಆಗ್ತಾರೆ. ಅದರಿಂದಾಗಿ ಈಗಲೂ ಚರಣ್ಗೆ ಭಾರ್ಗವಿ ಮೇಲೆ ಮನಸ್ಸಿದೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭಾರ್ಗವಿಗೆ ಗಿಫ್ಟ್ಸನ್ನು ಕೊಟ್ಟು ಕಳಿಸ್ತಾರೆ ಮನೆಗೆ. ಆದರೆ ಅದೇ ಸಮಯದಲ್ಲಿ ಬೃಂದ ಅಮ್ಮನ ಜೊತೆ ಮಾತಾಡ್ತಾ ಅಮ್ಮನ್ನ ಕೆಡ್ಡಾಗಿ ಬೀಳ್ಸೋಕೆ ಅಂತ ಹೇಳಿ ಅವರ ಮನೆಗೆ ಹೋಗಿರ್ತಾಳೆ. ಅದೇ ಒಂದು ಟೈಮಲ್ಲಿ ಆ ಗಿಫ್ಟ್ಸ್ಗಳು ಅವಳಿಗೆ ಸಿಗತ್ತೆ. ಗೊತ್ತಾಗ್ಬಿಡುತ್ತೆ ತನ್ನ ಗಂಡ ಕಳ್ಸಿರೋದು ಅಂತ. ಅದನ್ನು ನೋಡಿದ್ರೆ ಅಮ್ಮಂಗೂ ಆಘಾತವಾಗತ್ತೆ. ತದನಂತರ ಅದನ್ನು ಮನೆಗೆ ತೊಗೊಂಡು ಬರ್ತಾಳೆ. ತೊಗೊಂಡು ಬರ್ತಿದ್ದಾಗೆ ಗಿಫ್ಟ್ ತುಂಬಾ ಚೆನ್ನಾಗಿದೆ, ಇದು ನನಗೆ ಅಲ್ವಾ, ನನಗೆ ಸೇರ್ಬೇಕಾಗಿರೋದಲ್ವಾ ಅವರ ಪ್ರೀತಿಗೆ ಅಂತ ಬೃಂದ ತನ್ನ ಗಂಡ ಚರಣ್ ಹತ್ರ ಹೇಳ್ತಿದ್ರೆ, ಮಾತಾಡಬೇಡ ಬೃಂದ, ಇದೆಲ್ಲ ನಾನು ಭಾರ್ಗವಿಗೋಸ್ಕರ ತೊಗೊಂಡು ಬಂದಿದ್ದು, ನಿನಗೆ ಇದು ಸೇರೋದಿಲ್ಲ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ನಾಚಿಕೆ ಆಗೋದಿಲ್ವಾ, ಮರ್ಯಾದೆ ಇದೆಯಾ ನಿನಗೆ? ಹೆಂಡತಿ ತಂಗಿನ ಹೆಂಡತಿ ಮುಂದೆನೇ ನನ್ನ ಹುಡುಗಿ ನನ್ನ ಪ್ರೀತಿ ಅಂತ ಹೇಳಿ ಬೇರೆ ಯಾವುದೋ ಮೂರನೇ ಹುಡುಗಿಗೆ ಹೋಗಿ ಈ ರೀತಿ ಒಡವೆಗಳನ್ನೆಲ್ಲ ಗಿಫ್ಟ್ಸ್ ಮಾಡ್ತೀಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಹೇಳ್ತಿದ್ರೆ, ನೀನು ನನಗೆ ಮಾಡಿರೋ ಮೋಸ ಎಂಥದ್ದು ಅಂತ ಗೊತ್ತಿಲ್ವಾ, ಹೋಗಿ ಎಲ್ರಿಗೂ ನಿನ್ನ ಒಂದು ಚರಿತ್ರೆನ ಹೇಳ ಅಂತ ಹೇಳಿ ಚರಣ್ ಹೇಳ್ದಾಗ, ಹೌದಾ ಹೇಳ್ತೀಯ, ಸರಿ ಹೋಗಿ ಸತ್ಯನ ಹೇಳು, ಆನಂತರ ನೀನು ನಾನು ಇಬ್ಬರು ಕೂಡ ಮನೆಗೆ ಹೋಗು, ಮನೆ ಬಿಟ್ಟು ಹೊರಡೋಣ ಅಂತ ಹೇಳ್ತಿದ್ದಾಗೆ ಈ ಒಂದು ರೂಮಲ್ಲಿ ನನ್ನನ್ನು ಕೂಡ ಹಾಕ್ಬಿಟ್ಟಿದ್ಯಾ ಅಲ್ವಾ, ನಿನ್ನ ಕಪ್ಪೆ ಮುಷ್ಟಿಲಿ ಇಟ್ಕೊಂಡು ನನ್ನ ಉಸಿರು ಕಟ್ಟಿರೋ ವಾತಾವರಣದಲ್ಲಿ ಇರೋ ಹಾಗೆ ಮಾಡಿಬಿಟ್ಟಿದ್ಯಲ್ಲ ಅಂತ ಹೇಳಿ ಚರಣ್ ಕೇಳಿದಾಗ, ಯಾಕೆ ಆ ರೀತಿ ಅನ್ಕೋತೀಯ, ನಿಜವಾಗ್ಲೂ ಆ ರೀತಿ ಎಲ್ಲ ಅನ್ಕೋಬೇಡ ಅಂತ ಹೇಳಿ ವೃಂದ ಹೇಳ್ತಿದ್ದಾಳೆ. ನೀನು ನನ್ನ ಕಂಟ್ರೋಲಲ್ಲೇ ಇರಬೇಕು, ನಾನು ಹೇಳ್ದಾಗೆ ಕೇಳಬೇಕು, ಇಲ್ಲ ಅಂದರೆ ಏನಾಗತ್ತೆ ಅಂತ ಗೊತ್ತಿದೆ ಅಲ್ವಾ, ನೀನು ನನ್ನ ಜೊತೆ ಮನೆಯಿಂದ ಹೊರಗಡೆ ಬರಬೇಕಾಗತ್ತೆ ಅಂತ ಬೃಂದ ಕೂಡ ಹೇಳ್ತಾಳೆ. ತದನಂತರ ಇಲ್ಲಿ ಚರಣ್ಗೆ ಒಂದು ವಿಷಯ ತಿಳ್ಕೊ ಚರಣ್, ನೀನು ಇನ್ನೊಂದು ಹುಡುಗಿ ಹಿಂದೆ ಹೋಗೋದು, ನನಗೆ ಮೋಸ ಮಾಡ್ತೀನಿ ಅಂದ್ಕೊಳ್ಳೋದು, ಅದು ಯಾವುದೇ ಕಾರಣಕ್ಕೂ ಕೂಡ ಈ ಜನ್ಮದಲ್ಲಿ ಸಾಧ್ಯ ಆಗೋದಿಲ್ಲ ಅಂತ ಕೂಡ ಬೃಂದ ಹೇಳ್ತಾಳೆ. ಇದರಿಂದಾಗಿ ಚರಣ್ ತುಂಬಾ ಫ್ರಸ್ಟ್ರೇಟ್ ಆಗ್ತಾರೆ. ಅದರಿಂದ ಕೋಪ ಮಾಡ್ಕೊಂಡಂಥ ಚರಣ್ಗೆ, ನೀನು ಪ್ರೀತಿಯಿಂದ ಹತ್ರ ಬಂದರೆ ನಾನು ಒಳ್ಳೆಯವಳಾಗಿರ್ತೀನಿ, ಅದನ್ನು ಬಿಟ್ಟು ಕೋಪದಿಂದ ನನ್ನ ಮುಂದೆ ಕೈ ಮಾಡೋಕೆ ಬಂದರೆ ಖಂಡಿತವಾಗ್ಲೂ ಕೂಡ ನಾನು ಸುಮ್ಮನೆ ಇರೋವಳಲ್ಲ ಅನ್ನೋದನ್ನು ನೆನ್ಪಿಟ್ಕೊ ಅಂತ ಹೇಳಿ ಬೃಂದ ಹೇಳ್ತಾಳೆ. ಅತ್ತ ಕಡೆ ಬೃಂದ ಇಬ್ಬರ ಅತ್ತೆದಿರು ಸಾಕ್ಷಿ ಮತ್ತು ಅರ್ಜುನಮ್ಮ ಇಬ್ಬರು ಕೂಡ ಏನಿದು ಈ ಬೃಂದ ಹೀಗೆ ಗೆದ್ಬಿಟ್ಲಲ್ಲ ಅಂತ ಶಕ್ತಿ ಪ್ರಸಾದ್ GP Patil ಅಂತವ್ರಿಗೆ ಮಣೆ ಹಾಕ್ತಿರ್ತಕ್ಕಂಥ ಭಾರ್ಗವಿನ ಇವಳು ಮಟ್ಟ ಹಾಕಿದ್ದೀನಿ ಅಂತದಾಳಲ್ಲ, ಹೀಗಿದೆಲ್ಲ ಸಾಧ್ಯ ಏನಿರ್ಬೋದು? ಖಂಡಿತವಾಗ್ಲೂ ಮೂರನೇ ವ್ಯಕ್ತಿ ಹೋಗಿ ಇದನ್ನೆಲ್ಲ ಮಾಡೋದು ಕಷ್ಟ ಆಗತ್ತೆ, ಇವಳಿಗೆ ಪರಿಚಿತರು ಇರ್ಬೋದಾ, ಇವಳಿಗೆ ಗೊತ್ತಿರೋರು ಇರ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಚರಣ್ ತನ್ನ ಅಜ್ಜಿ ಹತ್ರ, ನಂಗೆ ನಿಜವಾಗ್ಲೂ ಬೃಂದ ಅಂದರೆ ಇಷ್ಟ ಇಲ್ಲ, ಅವಳು ನನಗೆ ಮೋಸ ಮಾಡಿದ್ಲು, ನನ್ಗೆ ನಿಜವಾಗ್ಲೂ ಬೇಕಾಗಿರೋದು ಒಂದು ಒಳ್ಳೆ ಮನಸ್ಸಿನ ಹುಡುಗಿ, ಆದರೆ ಭಾರ್ಗವಿ ತುಂಬ ಒಳ್ಳೆ ಮನಸ್ಸಿನ ಹುಡುಗಿ, ನನಗೆ ಅವಳಂದರೆ ತುಂಬ ಇಷ್ಟ, ಆದರೆ ಒಂದು ಗುಣ ಕೂಡ ಈ ಬೃಂದಾನಲ್ಲಿ ಇಲ್ಲ ಅಂದಾಗ, ನೋಡಪ್ಪ ಪ್ರೀತಿನ ಬಿಟ್ಟು ಬೇರೆಯವ್ರ ಜೊತೆ ಮದುವೆ ಮಾಡಿಕೊಂಡು ಸಂಸಾರ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತದ, ಆದರೆ ಆಲ್ರೆಡಿ ನೀನು ಮದುವೆ ಆಗಿದೆಯಾ, ಸಂಸಾರಸ್ಥ, ನೀನು ಹೊಂದ್ಕೊಂಡು ಹೋಗ್ಬೇಕಾಗತ್ತ ಅಂತ ಅಜ್ಜಿ ಬುದ್ಧಿ ಹೇಳ್ತಿದ್ರೆ ಹೇಗೆ ಹೊಂದ್ಕೊಂಡು ಹೋಗೋಕ್ಕಾಗತ್ತ? ನಮಗೆ ಅವ್ರ ಬಗ್ಗೆ ಯಾವುದೇ ರೀತಿ ಭಾವನೆನೇ ಇಲ್ಲ ಅಂದಾಗ ನಾವು ಅವ್ರ ಜೊತೆ ಚೆನ್ನಾಗಿರೋಕ್ಕಾಗತ್ತಾ ಅಜ್ಜಿ? ಜೊತೆಗೆ ನನಗೆ ಬೇಕಾಗಿರೋ ಒಳ್ಳೆ ಮನಸ್ಸೇ ಬೃಂದಾಲನಲ್ಲಿ ಇಲ್ಲ, ಬೃಂದ ಯಾವತ್ತು ಕೆಟ್ಟ ಮನಸ್ಸಿನ ಹುಡುಗಿ ಅಂತ ಗೊತ್ತಾಯ್ತು. ಯಾವ ಕ್ಷಣದಲ್ಲಿ ನನಗೆ ಅವಳ ಮೇಲೆ ಪ್ರೀತಿ ಹುಟ್ಟೋಕೆ ಸಾಧ್ಯ? ಒಂದು ವರ್ಷದಲ್ಲಿ ಆಗದೆ ಇದ್ದದ್ದು ಮುಂದೆ ಆಗತ್ತಾ? ಖಂಡಿತವಾಗ್ಲೂ ನನಗೆ ಅವಳ ಜೊತೆ ಬದುಕೋಕ್ಕಾಗೋದಿಲ್ಲ ಅಂತ ಹೇಳಿ ಹೊರಗಡೆ ಬಂದರೆ ಅದನ್ನು ಕೇಳಿಸ್ಕೊಂಡಂಥ ಅರ್ಜುನ್ ತಾಯಿ ಚರಣ್, ನಾನು ಯಾವತ್ತಿದ್ರೂ ಕೂಡ ನಿನ್ನ ಜೊತೆನೇ ಇರ್ತೀನಿ, ನೀನು ಏನೇ ಡಿಸಿಷನ್ಸ್ ತೊಗೊಂಡ್ರು ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ನೀವಾದರೂ ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೊಂಡ್ರಲ್ಲ ಮಾಮ್, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಅತ್ತ ಕಡೆ ಭಾರ್ಗವಿ ಅಮ್ಮನ ಮಾತಿಗೆ ಒಪ್ಕೋಬೇಕಾಗಿದೆ, because ನನಗೆ ನೀನು ಬೇರೆ ಅಲ್ಲ, ಬೃಂದ ಬೇರೆ ಅಲ್ಲ, ಇಬ್ಬರು ಕೂಡ ನನ್ನ ಎರಡು ಕಣ್ಗಳು, ಹೆತ್ತಮ್ಮ ನಾನು, ನೀವಿಬ್ಬರು ಸಂಕಟಪಟ್ಟರು ನನ್ನಿಂದ ನೋಡೋಕ್ಕಾಗೋದಿಲ್ಲ. ಆ ಬೃಂದ ಏನು ಬೇಕಿದ್ರು ಮಾಡಿರ್ಬೋದು, ಆದರೆ ಅವಳು ನಿನ್ನಕ್ಕ, ನನ್ನ ಮಗಳು, ಅವಳು ಚೆನ್ನಾಗಿರ್ಬೇಕು, ನಿನ್ನಿಂದಾಗಿ ಅವಳ ಸಂಸಾರ ಹಾಳಾಗ್ತದೆ, ಅವರಿಬ್ಬರ ನಡುವೆ ಬಿರುಕು ಉದ್ಭವ ಆಗ್ತದೆ ಅಂದಾಗ, ಅಮ್ಮ ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ, ನಾನು ಸಾವಿರ ಸತಿ ಹೇಳಿದ್ದೇನೆ ನನ್ನನ್ನು ಮರೆತು ಬದುಕಿ ಅಂತ, ಅವ್ರು ಮಾಡಿಲ್ಲ ಅಂದರೆ ಅದಕ್ಕೆ ನಾನು ಹೊಣೆನಾ ಅಂದಾಗ, ನೋಡು ಭಾರ್ಗವಿ, ನೀನು ಗೊತ್ತೋ ಗೊತ್ತಿಲ್ಲದೇನೋ ಅವರಿಬ್ಬರ ನಡುವೆ ಗೋಡೆ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ, ಏನು ಮಾಡಬೇಡ, ನೀನು ಒಂದು ಮದುವೆ ಆಗ್ಬಿಡು ಅಂತಾರೆ. ಏನಮ್ಮ ಮಾತಾಡ್ತಿದ್ಯಾ, ಅವಳಿಗೋಸ್ಕರ ನಾನು ಮದುವೆ ಆಗ್ಬೇಕಾ ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ನೋಡು ಭಾರ್ಗವಿ, ನೀನು ಮದುವೆ ಆಗೋದಿಲ್ಲ ನನ್ನ ಮಾತನ್ನು ಕಟ್ಕೊಂಡು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೆ ಮದುವೆ ಆದವಳಾಗೆ ನಟಿಸು, ಅವಳು ಗಂಡನ ಮುಂದೆ ನೀನು ಮದುವೆ ಆಗಿದೆ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಆತ ನಿನ್ನನ್ನು ಮರೆತು ಅವಳ ಜೊತೆ ಸಂಸಾರ ಮಾಡ್ತಾನೆ ಅಂತ ಅನ್ನಿಸ್ತದ, ನನಗೋಸ್ಕರ ಇಷ್ಟು ಮಾಡು ಅಂದಾಗ ಇಲ್ಲಿ ಭಾರ್ಗವಿ ಸರಿ ಆಯಿತು ಅಂತ ಒಪ್ಕೋತಾರೆ. ತದನಂತರ ಸೊಪ್ಪು ಮಾರೋರು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಅವ್ರು ತಮ್ಮ ಮಗಳು ಮನೆಗೆ ಹೋಗಿದ್ದು, ನನ್ನ ಮಗಳು ಲವ್ ಮಾಡಿ ಮದುವೆ ಆದ್ಲು, ಆದರೆ ಅವ್ರ ಮನೆಯವರೆಲ್ಲ ಹಿಂಸೆ ಕೊಟ್ಟರು, ಪ್ರೀತಿಸಿ ಮದುವೆ ಆಗಿದ್ದು ಹುಡುಗ ಕೂಡ ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೊಂಡ, ಅದನ್ನು ಯಾರ ಹತ್ರ ಕೂಡ ಹೇಳ್ಬಾರ್ದು ಅಂತ ಅವಳಿಗೆ ಬೆದರಿಕೆ ಹಾಕಿದ್ರು. ಇದು ಎಲ್ಲವನ್ನ ಕೂಡ ಎಷ್ಟು ದಿನ ಅಂತ ಸಹಿಸ್ಕೋತಾಳೆ ನನ್ನ ಮಗಳು, ಸಹಿಸ್ಕೊಳ್ಳೋಕ್ಕಾಗದೆ ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು ಅಂತ ಹೇಳಿ ತುಂಬ ನೊಂದ್ಕೊಂಡು ಸೊಪ್ಪು ಮಾರೋರು ಹೇಳಿ ಹೋಗ್ತಾರೆ. ಈ ಮಾತನ್ನ ಕೇಳಿದಂತ ಬೃಂದ ಅಮ್ಮಂಗೆ ನಿಜವಾಗ್ಲೂ ಬೃಂದ ಬಗ್ಗೆ ಆಲೋಚನೆ ಆಗ್ಬಿಡುತ್ತೆ. ಆಕೆ ಕೂಡ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋ ರೀತಿ ಕನ್ಸ್ಕೊಂಡ್ಬಿಡ್ತಾರೆ. ಇಲ್ಲ ನನ್ಗೇನು ಮಾಡಿ, ಒಂದು ಕಡೆ ನನ್ನ ಗಂಡನ ಮರ್ಯಾದೆ, ಇನ್ನೊಂದು ಕಡೆ ನನ್ನ ಮಗಳು ಬದುಕು, ಇಲ್ಲ ಎರಡರಲ್ಲಿ ಯಾವುದು ಮುಖ್ಯ ಅಂತ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಮರ್ಯಾದೆ ಬೇಕಿದ್ರೆ ನಾವು ಒಳ್ಳೆ ಕೆಲಸ ಮಾಡಿ ಸಂಪಾದನೆ ಮಾಡ್ಬೋದು, ಆದರೆ ನನ್ನ ಮಗಳು ಬದುಕೆ ಮುಖ್ಯ, ನನ್ನ ಮಗಳು ಜೀವ ಮುಖ್ಯ, ಅವಳು ಚೆನ್ನಾಗಿರ್ಬೇಕು ಅಷ್ಟೇ. ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ಬೋದು, ಆದರೆ ಅವಳು ನಮ್ಮನ್ನ ಬಿಟ್ಟು ಹೋದ್ಲು ಅನ್ನೋ ಕಾರಣಕ್ಕೆ ನಾವು ಕೂಡ ಸುಮ್ಮನಿದ್ರೆ ಹೇಗೆ? ಇಲ್ಲ ನನ್ನ ಮಗಳು ಎಲ್ಲೇ ಇರಲಿ ಹೇಗೆ ಇರಲಿ ಅವಳು ಚೆನ್ನಾಗಿರ್ಬೇಕು ಅಂತಾನೆ ಬಯಸ್ತೀನಿ ನಾನು ಅಂತ ಹೇಳಿ ಅನ್ಕೋತಿದ್ದಾರೆ. ಇತ್ತ ಕಡೆ ಬೃಂದ ಅಮ್ಮ, ಅತ್ತ ಕಡೆ ಬೃಂದ ತನ್ನ ಅತ್ತೆ ಮತ್ತೆ ಸಾಕ್ಷಿ ಅವರು ಮಾತಾಡ್ತಿರುವುದನ್ನ ಗಮನಿಸ್ತಾರೆ. ಅದ್ರ ನಡುವೆ ಬೃಂದಾಗೆ ಕಾಲ್ ಮಾಡ್ತಾರೆ. ಬೃಂದಾಗೆ ಕಾಲ್ ಮಾಡಿ ಏನು ಮಾಡ್ತಿದ್ಯಾ, ಸಾರಿ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಬೃಂದ ಏನು ಮಾಡ್ತಿದ್ಯಾ ಭಾರ್ಗವಿ ಅಂದಾಗ ನನ್ಗೆ ಗೊತ್ತದೆ ನೀನು ಯಾಕೆ ಕಾಲ್ ಮಾಡಿದ್ಯಾ ಅಂತ, ಅಮ್ಮನ ಹತ್ರ ಊದಿ ಹೋಗಿದ್ಯಾ ಅಲ್ವಾ, ಅಮ್ಮ ಏನು ಮಾಡಿರ್ಬೋದು, ಹೊಡೆದಿರ್ಬೋದಾ ಬಡ್ದಿರ್ಬೋದಾ ಅಂತಲ್ವಾ, ನೀನು ಅನ್ಕೊಂಡಾಗೆ ಹೊಡೆಯೋಕೆ ಅಂತ ಬಂದರು, ಆದರೆ ಅದಕ್ಕೆ ಬಗ್ಗೆ ನನಗೆ ಬೇಜಾರಿಲ್ಲ, ಆದರೆ ನೀನು ಮಾಡಿರೋ ಮುಸ್ಲೆ ಕಣ್ಣೀರಿಗೆ ನನ್ನ ಅಮ್ಮ ಕರ್ಗಿ ಮೋಸ ಹೋಗ್ತಿದಾರಲ್ವಾ ಇನ್ನೋಸೆಂಟ್, ಅದ್ರ ಬಗ್ಗೆ ನನಗೆ ಆಲೋಚನೆ ಆಗ್ತದೆ ಅಂದಾಗ, ಅಯ್ಯೋ ಯಾಕೆ ಆ ರೀತಿ ಅನ್ಕೋತೀಯ, ಖಂಡಿತವಾಗ್ಲೂ ನಾನು ಏನು ಅನ್ಕೊಂಡು ಅದು ಹಾಗೆ ಆಗತ್ತೆ ಅಂದಾಗ ತನ್ನ ಒಂದು ಗಂಡನ ಮನೆಯಲ್ಲಿ ಬೇಕಾದಂಥ ಉಳಿವಿಗೋಸ್ಕರ ಅಪ್ಪನ ಮನೆ ಸರ್ವನಾಶ ಮಾಡ್ತಿದ್ಯಲ್ಲ, ನಿನ್ನಂಥ ಮಗಳನ್ನ ನೋಡಿದ್ರೆ ಅಸಹ್ಯ ಆಗತ್ತೆ ಅಂತ ಹೇಳಿ ಭಾರ್ಗವಿ ಕಾಲ್ ಕಟ್ ಮಾಡ್ತಾರೆ. ಅತ್ತ ಕಡೆ ಇಬ್ರು ಅತ್ತಂದಿರು ಸಾಕ್ಷಿ ಮತ್ತೆ ಅರ್ಜುನ್ ಅಮ್ಮ ಇಬ್ರು ಕೂಡ ಯೋಚನೆ ಮಾಡ್ತಿರ್ಬೇಕಿದ್ರೆ ಏನು ಯೋಚನೆ ಮಾಡ್ತಿದ್ರ? ಪಾಪ ಯೋಚನೆ ಮಾಡಬೇಡಿ, ನಿಮ್ಗೆ ಯಾವುದೇ ರೀತಿ ಉತ್ತರ ಸಿಗೋದಿಲ್ಲ, ಸುಮ್ಮನೆ ನಿಮ್ಮ ಕೆಲಸ ಮಾಡ್ಕೊಂಡಿದ್ರೆ ಒಳ್ಳೇದು ಅಂತ ಹೇಳಿ ಬೃಂದ ಅವರಿಬ್ರಿಗೆ ಕ್ಷಮ ಕೊಡ್ತಾರೆ. ಇತ್ತ ಕಡೆ ಅರ್ಜುನನ್ನ ಭಾರ್ಗವಿ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ನೀವು 1 ಗಂಟೆ ಟೈಮ್ ನನಗೋಸ್ಕರ ನನ್ನ ಗಂಡನಾಗಿ ನಟಿಸ್ಬೇಕು, ನಮ್ಮಿಬ್ರು ಮದುವೆ ಆಗಿರೋ ರೀತಿ ಅಂತ ಹೇಳಿದಾಗ ಅಚ್ಚರಿ ಆಗತ್ತೆ. ಬಟ್ ಸರಿ ಆಯಿತು ಅಂತ ಹೇಳಿ ಯಾಕೆ ಏನು ಅಂತ ಏನೂ ಕೇಳೋದಿಲ್ಲ, ಒಪ್ಕೊಂಡ್ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ಅಮ್ಮ ತಾಳಿ ಅರಿಶಿನ ಕುಂಕುಮ ಎಲ್ಲವನ್ನ ಕೂಡ ಕೊಟ್ಟು ನಾಟಕ ಮಾಡು ಮಗಳೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತಾರೆ. ತದನಂತರ ಅರ್ಜುನ್ ಹತ್ರ ಸಾರಿ ಉಟ್ಕೊಂಡು ಮಾಂಗಲ್ಯ ಸರ ಹಾಕೊಂಡು ಬರ್ತಾರೆ. ಅರ್ಜುನ್ ಕೂಡ ಇಲ್ಲಿ ಪಂಚೆ ಶರ್ಟ್ನಲ್ಲಿ ರೆಡಿಯಾಗಿ ಮಧುಮಗನಾಗಿ ಮಿಂಚುತ್ತಿದ್ದಾರೆ. ಇಬ್ರು ಕೂಡ ಒಂದು ಗಂಡ ಹೆಂಡತಿಯಾಗಿ ನಾಟಕ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ನೀವು ನಾನು ಹೇಳಿದ ತಕ್ಷಣ ಒಪ್ಕೊಂಡ್ಬಿಟ್ರಿ, ಆದರೆ ಯಾಕೆ ಏನು ಅಂತ ಕೇಳೋದಲ್ವಾ ಅಂತ ಭಾರ್ಗವಿ ಅರ್ಜುನನ ಕೇಳಿದಾಗ, ಇಲ್ಲ ಯಾಕೆ ಅಂತ ಕೇಳುವುದಿಲ್ಲ, ನಿಜವಾಗ್ಲೂ ಎಲ್ಲ ಸರಿ ಇದ್ದಿದ್ರೆ ನಿಜವಾಗ್ಲೂ ಇದು ನಡೆದಿರ್ಬೇಕಿತ್ತು ಅಂತ ಅರ್ಜುನ್ ಹೇಳ್ತಾರೆ. ಈ ಕಡೆ ಭಾರ್ಗವಿಗೆ ಏನು ಅಂತ ಅನ್ಕೊಂಡು ಬಿಟ್ಬಿಡ್ತಾಳೆ. ಬಟ್ ಇಲ್ಲಿ ಅರ್ಜುನ್ಗೆ ಗೊತ್ತಿಲ್ಲ, ನಾನು ನಾಟಕ ಮಾಡ್ಲಿಕ್ಕೆ ಹೋಗ್ತಿರೋದು ನನ್ನನ್ನು ಚರಣ್ ಮುಂದೆನೆ ಅನ್ನೋದು. ಈ ಕಡೆ ಭಾರ್ಗವಿ ಮತ್ತೆ ಅರ್ಜುನ್ ಚರಣ್ ಮುಂದೆ ಹೋಗ್ತಿದ್ದಾಗೆ ಚರಣ್ ನಿಜವಾಗ್ಲೂ ಶಾಕ್ ಆಗ್ತಾರೆ. ತನ್ನ ತಮ್ಮನ ಮದುವೆ ಭಾರ್ಗವಿ ಜೊತೆ ಆಗಿದೆ ಅಂತ, ನಿಜವಾದ ಮದುವೆ ಅಂತ ಅನ್ಕೋತಿದ್ದಾರೆ. ಆದ್ರೆ ಇದು ಮದುವೆ ಅಂತಕ್ಕಂಥದ್ದು ಅಲ್ಲಿ ಚರಣ್ಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ನಿಜವಾಗ್ಲೂ ಮದುವೆ ಆಗೋ ಪರಿಸ್ಥಿತಿ ಎದುರಾಗ್ಬಿಡತ್ತ. ಇಲ್ಲಿ ಚರಣ್ ಮುಂದೆ ನಾಟಕದ ಮದುವೆ ಅಂತ ಅಂತೂ ಹೇಳೋಕ್ಕಾಗೋದಿಲ್ಲ. ಚರಣ್ ಮುಂದೆ ಅವರಿಬ್ರು ಗಂಡ ಹೆಂಡತಿ ಆದ ನಂತರ ಇನ್ ಫ್ಯೂಚರ್ ಕೂಡ ಅವರಿಬ್ಬರೇ ಗಂಡ ಹೆಂಡತಿ ಆಗ್ಬೇಕಾಗತ್ತೆ. ಹಾಗಾಗಿ ನಾಟಕದ ಮದುವೆ ನಿಜವಾದ ಮದುವೆ ಖಂಡಿತ ಆಗತ್ತೆ ಅಂತಾನೆ ಹೇಳ್ಬೋದು. ಆದರೆ ಹೇಗೆ ಎಂತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.